ಸಚಿವ ಸತೀಶ್ ಜಾರಕಿಹೊಳಿ ಆರೋಪವನ್ನು ತಳ್ಳಿಹಾಕಿ ಹಾಕಿ ಪ್ರತಿಕ್ರಿಯೆ ನೀಡಿದ ಶಾಸಕ ತಮ್ಮಣ್ಣವ್ ಕಳೆದ ಮೇ ಏಳರಂದು ನಡೆದ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಕ್ಷೇತ್ರಕ್ಕೆ ಆಯ್ಕೆಯಾದ ಸಚಿವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಪಡೆದ ಮತಗಳ ಅಂತರದಲ್ಲಿ ಕುಡುಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಪಕ್ಷದ ವಿರೋಧವಾಗಿ ಕಾರ್ಯನಿರ್ವಹಿಸಿದ್ದು ಇದರಿಂದ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವು ಸಾಧಿಸಿದ ಬೆನ್ನಲ್ಲೇ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಲೀಡ್ ಕಡಿಮೆಯಾಗಿದೆ ಎಂದು ಕೆಲ ಶಾಸಕರ ವಿರುದ್ಧ ಆರೋಪ ಮಾಡಿದ್ದಾರೆ ಆರೋಪ ಮಾಡುತ್ತಿದ್ದ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿದ ಕುಡಚಿ ಶಾಸಕ ಮಹೇಂದ್ರ ಅವರು ನಾನು ನನ್ನ ಮತಕ್ಷೇತ್ರದ ಪ್ರತಿ ಗ್ರಾಮಕ್ಕೂ ಮೂರು ಬಾರಿ ಪ್ರಚಾರ ಕೈಗೊಂಡು ಲೀಡ್ ಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ ಸಚಿವರು ನನ್ನ ಮೇಲೆ ಮಾಡುತ್ತಿರುವ ಆರೋಪ ಸುಳಿ ಎಂದು ಕುಡ್ಚಿ ಶಾಸಕ ಮಹೇಂದ್ರ ತಮ್ಮಣ್ಣ ಸುದ್ದಿಗೋಷ್ಠಿ ನಡೆಸಿ ಪ್ರತಿಕ್ರಿಯೆ ನೀಡಿದ್ದಾರೆ ಮಹೇಂದ್ರ ತಮ್ಮಣ್ಣವ್ರು ಮಾತನಾಡುತ್ತಾ ಸಚಿವರು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವುದು ಖಂಡಿಸುತ್ತೇನೆ ಹೈಕಮಾಂಡ್ ಬಳಿ ನನ್ನ ವಿರುದ್ಧ ಹೇಳಿಕೆ ನೀಡುವುದು ನನ್ನ ಕೆಲಸಕ್ಕೆ ನಾನು ಮಾಡಿದ ಮೋಸ ಅಲ್ಲ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಎಷ್ಟು ಲೀಡ್ ಪಡೆದುಕೊಂಡಿದ್ರು ನಾನು ನನ್ನ ಮತಕ್ಷೇತ್ರದಲ್ಲಿ ಎಷ್ಟು ಲೀಡ್ ಪಡೆದುಕೊಂಡಿದ್ದೇನೆ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಲೀಡ್ ನೀಡಿದ್ದೀನಿ ಎಂದು ಹೈಕಮಾಂಡ್ ಬಳಿ ನಾನು ವರದಿ ಬಿಚ್ಚಿಡುತ್ತೇನೆ ಕುಡಚಿ ಶಾಸಕ ಮಹೇಂದ್ರ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಸಚಿವರ ಆರೋಪವನ್ನು ಸಾರಾಸಗಟಾಗಿ ತಳ್ಳಿ ಹಾಕಿದ್ದಾರೆ ಮುಗಿಸಿ ಮೊನ್ನೆ ತಾನೇ ರಿಸಲ್ಟ್ ಬಂತು ಆ ರಿಸಲ್ಟ್ ತನಗೆಲ್ಲ ಗೊತ್ತಿರುವಂಥದ್ದು ಈ ದೇಶದಲ್ಲಿ ಯಾವ ಪಕ್ಷ ಎಟ್ಟೆಟ್ಟ ಸೀಟ್ ಬಂದವು ಅಂತ ತಂಗೆಲ್ಲ ಗೊತ್ತಿರುವಂಥದ್ದು ಬಟ್ ನಾನು ನನ್ನ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ನಾನು ಮಾತಾಡ್ತಿದ್ದೆ ದೇಶಕ್ಕೆ ಸಂಬಂಧಪಟ್ಟಂಗೆಲ್ಲ ರಾಜ್ಯಕ್ಕೆ ಸಂಬಂಧಪಟ್ಟಂಗಲ್ಲ ನಾವನ್ನೇ ಪೂರ್ವದಿಂದನೂ ಚುನಾವಣೆ ಮುಕ್ತಾಯವಾಗಿರುವ ಮುಕ್ತಾಯ ವೋಟಿಂಗ್ ಮುಗಿಯುವವರೆಗೂ ತಾವು ಗಮನಿಸಿರಬೇಕು ವಿಶೇಷವಾಗಿ ನಾನು ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆ ಇಪ್ಪತ್ತ್ಮೂರು ಚುನಾವಣೆ ರಾಜ್ಯದ ಅಸೆಂಬ್ಲಿ ಎಲೆಕ್ಷನ್ ಒಳಗೆ ನನ್ನ ಕ್ಷೇತ್ರ ಜನ ನನಗೆ ಎಂಬತ್ತೈದು ಸಾವಿರ ಮತ ಕೊಟ್ಟು ನನಗೆ ಇಪ್ಪತ್ತ ಐದು ಸಾವಿರ ಲೀಡ್ ಕೊಡುವಂಥ ಕೆಲಸ ನನ್ನ ಕುರ್ಚಿ ಮತದಾರ ಮಾಡಿದರು ಅದರ ಪ್ರಕಾರ ನಾನು ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯನ್ನು ನಾನು ಕೇಳ್ಕೊತಿದ್ದೆ ಸೊ ಮಾನ್ಯ ಸತೀಶ್ ಜಾರಕಿಹಿರ ಯಾವಾಗ ನಮ್ಮ ಕ್ಷೇತ್ರಕ್ಕೆ ಬಂದ ಪ್ರತಿಯೊಂದು ಹೇಳಿ ಅವ್ರು ತಿರ್ಗಾಳುವಂಥ ಕೆಲಸ ಮಾಡ್ಯಾರ ಅವ್ರ ಜೊತೆ ನಾನು ತಿರುಗಾಳುವಂಥ ಕೆಲಸ ಮಾಡೀನಿ ನಾನು ಆ ಸಂದರ್ಭದಾಗ ಹೇಳ್ಕೊತಿದ್ದೆ ನಾನು ನಮಗೆಷ್ಟು ಲೀಡ್ ಬಂದೈತಲ್ಲ ಅದೇ ಲೀಡ ನಾನು ನಿಮಗೆ ಈ ಒಂದು ಪಾರ್ಲಿಮೆಂಟ್ ಚುನಾವಣೆ ಕೊಡ್ತೀವಿ ಅಂತ ಹೇಳಿ ನಾವು ಮಾತು ಕೊಡ್ಕೊತ ಬಂದಿದ್ದೀವಿ ಅದರ ಪ್ರಕಾರವಾಗಿ ನಮಗೆ ಇಪ್ಪತ್ತ ನಾಲ್ಕು ಸಾವಿರ ಮತ ಲೀಡ್ ಕೊಟ್ಟಾರ ನಮ್ಮ ಕ್ಷೇತ್ರದ ಎಸ್ಪೆಷಲಿ ನಮ್ಮ ಕುರ್ಚಿ ಮತದಾರ ಏನದಾರಲ್ಲ ಇಪ್ಪತ್ತ್ ನಾಲ್ಕು ಸಾವಿರ ಒಂದು ಇಪ್ಪತ್ತೂರ ಎಂಬತ್ತೆಂಟು ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೆಂಟು ಮತ ಕೊಡು ಅಂತ ಅಂದರೆ ಮೈನಸ್ ನನಗೆ ಅವ್ರಿಗೆ ಮೈನಸ್ ಅದೇ ಪಾತಂದ್ರೆ ಒಂದು ಸಾವಿರದ ಒಂದು ನೂರ ಅರವತ್ತೆಂಟು ಓಟ್ ಮೈನಸ್ ಆಗುತ್ತೆ ಅದ್ರ ಪ್ರಕಾರ ತಾವ ಜಿಲ್ಲೆ ಒಳಗೆ ಇರ್ತಕ್ಕಂತ ಪಾರ್ಲಿಮೆಂಟ್ ಬರುವಂತ ಬ್ಯಾರೆ ಕ್ಷೇತ್ರ ಮಾಡೋ ಮಾತಾಡೋದು ಬೇಡ ನಾವ ಅರ್ಬನಿಕ್ತದ ಎಂಕಲ್ ಮೆಡಿ ಕ್ಷೇತ್ರದ ನಮ್ಮ ಐವತ್ತೆಂಟು ಸಾವಿರ ಲೀಡ್ ತಗೊಂಡಿದ್ರು ಐವತ್ತೆಂಟು ಸಾವಿರ ಲೀಡ್ ತೊಗೊಂಡಿದ್ರು ಅವ್ರಿಗೆ ಅಲ್ಲಿ ಬಂದದ್ದು ಡೇಟ್ ಅಂದ್ರೆ ಇಪ್ಪತ್ತೆರಡು ಸಾವಿರದ ಐದುನೂರ ಐದನೂರ ಎಂಬತ್ತೆ ಸಾವಿರದ ಐದನೂರ ಎಂಬತ್ತೊಬ್ಬರು ಅಂದ್ರೆ ಅವರು ಐವತ್ತೇಳು ಸಾವಿರ ನೀರು ತಗೊಂಡವರು ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೇಳು ಓಟ್ ತಗೊಳ್ಳುವಂಥದಾಯ್ತು ಅಂದ್ರೆ ಈಗ ಯಾಕಿದ್ನೆಲ್ಲ ಮಾತಾಡೋದಿನ ಪಾತಂದ್ರೆ ಮೊನ್ನೆ ರಿಸಲ್ಟ್ ಬಂದಾಗ ಒಂದು ಮಾತಾರೆ ಮಹೇಶ್ ಅವರೊಬ್ಬರು ನಮಗೆ ಮಾಡಲಿಲ್ಲ ಅವರು ಮಾಮೂಲು ಪರವಾಗಿ ಕೆಲಸ ಮಾಡುವಂಥ ಕೆಲಸ ಮಾಡ್ಯಾರಂತ ಹೇಳಿ ಅಂದ್ರೆ ಪಕ್ಷ ವಿರೋಧಿ ಮಾಡೇನಂತ ಹೇಳಿ ಒಂದು ಹೇಳಿಕೆ ಕೊಡುವಂಥ ಕೆಲಸ ಮಾಡಿದ್ರು ನಾನು ತಮ್ಗೆ ನಿಮ್ಮ ಮುಖಾಂತರ ನನ್ಗೆ ಕೇಳಕ್ ಇಷ್ಟ ಪಡ್ದು ನಮ್ಮ ಮಾವನವ್ರಿ ತಮ್ಗೆಲ್ಲ ಗೊತ್ತಿಲ್ಲ ಅವ್ರ ಕೋಟಿ ಎಷ್ಟು ತಗೊಂಡ್ರು ಇಪ್ಪತ್ತ ಐದು ಸಾವಿರ ಕೋಟಿ ತೊಗೊಂಡ್ರು ನನ್ನ ಕ್ಷೇತ್ರದಾಗ ಎಷ್ಟು ಬಿದ್ದುಪ್ಪ ಅವ್ರಿಗೆ ಎಷ್ಟ್ ಬಿದ್ದು ಎಷ್ಟು ಮೂರ್ ಸಾವಿರದ ಚಿಂತ ಕೊಟ್ಟು ಬಿಟ್ಟು ನಾನು ಇಪ್ಪತ್ತೈದು ಸಾವಿರ ಲೀಡ್ ತಗೊಂಡಂತ ಒಬ್ಬ ಎಮ್ ಎಲ್ ಎ ನನ್ನ ಆ ಕ್ಷೇತ್ರದಾಗ ನನ್ನ ಮೌಗ ಮೂರ್ ಸಾವಿರದ ಕೊಟ್ಟು ಬಿಡುತ್ತ ಇವ್ರು ಹೇಳ್ತಾರ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೋ ಏನು ಹೇಳ್ತಾರಪ್ಪ ಅಂದ್ರೆ ಅವ್ನು ಮಾವನ್ ಪ್ರೊವೈಡ್ ಮಾಡುವಂಥ ಮಾಡುವಂಥ ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ತಾವ ರಾಜಕೀಯ ತಾವು ಗಮನಿಸ್ಕೊತು ಬರ್ರಿ ಇವತ್ತು ಘಾಟ್ಗೆ ಅವ್ರ ಮನೆ ಮೂಲಿ ಹಿಡದಪ್ಪ ಅಂತಂದ್ರೆ ಇವತ್ತು ಅದ ಫ್ಯಾಮಿಲಿನ ಕಾರಣ ಇವತ್ತು ಮಾವೇರು ಮೋದಿ ಅವ್ರ ಹಿಂದೆ ಬೆನ್ನು ಹಂಚಿ ತಿರ್ಗಾಡ್ತಾನೆ ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ಒಂದು ಅಧಿಕಾರ ಸಿಕ್ಕಲ್ಪ ಅಂತಂದ್ರೆ ಅವ್ರ ಅವರ ಕಾರಣ ಅದಕ್ಕೆ ಇವತ್ತು ಪ್ರದೀಪ್ ಮಾಳಿಗೆನ ನೋಡ್ರಿ ಇವರೆಲ್ಲ ಒಂದೇ ಸಮುದಾಯದವರು ಇವರು ಪ್ರದೀಪ್ ಮಾಳಿಗೆ ಆಗಿರ್ಬೋದು ಶ್ಯಾಮ್ ಭೀಮ್ ಘಾಟ್ಗೆ ಆಗಿರ್ಬೋದು ನಾನು ನಮ್ಮ ಮೊದಲಿಂದ ಹೇಳ್ಕೊತಿದ್ದೆ ನಾನು ನನ್ನ ಚುನಾವಣೆಯಾಗ ಶ್ಯಾಮ್ ಭೀಮ್ ಘಾಟ್ಗೆ ಅವರ ಬಿ ಜೆ ಪಿ ಮಾಡಿದ್ರು ಅವ್ರನ್ನ ತೊಗೊಂಡು ನಾನು ಅಂತೇಳಿ ಭಾಳಷ್ಟು ನಾನು ಪ್ರತಿ ಜಿ ಒಳ್ಳೆಯವ್ರಿಗೆ ಇರುವಂಥ ಪ್ರಯತ್ನ ಆದರೂ ಅವರ ಕೇಳಿಲ್ಲ ಅವ್ರು ಕರ್ಕೊಂಡು ತಿರುಗಾಡುವಂಥದ್ದು ಮಾಡಿದರು ಅದು ನಮ್ಮ ಕೆಲಸ ಏನೈತೆ ನಮ್ಮ ಪಕ್ಷದ ಪ್ರತಿಷ್ಠೆಯಿಂದ ನಮ್ಮ ಕೆಲಸ ಮಾಡುವಂಥದ್ದು ಮಾಡಿದ್ವಿ ನಾವು ಓಟ್ ಕೊಡುವಂಥದ್ದು ಮಾಡಿದ್ದೀವಿ ಇವತ್ತು ಮಹೀರ ಮೊಹಿತಿ ಆಗಿರ್ಬೋದು ಶ್ಯಾಮ್ ಭೀಮ್ ಘಾಟ್ಗೆ ಆಗಿರ್ಬೋದು ಪ್ರದೀಪ್ ಮಡಗಿ ಆಗಿರ್ಬೋದು ಮತ್ತು ಇನ್ನೊಬ್ಬ ಸುರೇಶ್ ತವಾರ್ ಆಗಿರ್ಬೋದು ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗಪ್ಪ ಅಂತಂದ್ರೆ ಇವತ್ತು ತಾವು ನೋಡ್ರಿ ನೀವು ಅವ್ರಿಗೆ ಯಾವಾಗವಾಗ ಯಾರ್ಯಾರ ವಿರುದ್ಧಕ್ಕೆ ಯಾರ್ಯಾರು ಇಚ್ಛಾರತ್ತೂ ತಾವು ಕಳೆದ ಒಂದೆರಡು ಅಸೆಂಬ್ಲಿ ಚುನಾವಣೆ ಎಲ್ಲ ಗೊತ್ತಾಗತ್ತೆ ಇವ್ರ ಮನಿ ಹಿಡಿಯುವಂಥ ಕೆಲಸ ಇವ್ರು ಮಾಡ್ಯಾರ ಈಗ ಕಲ್ಲುವಳಿಕರನ್ನ ಒಬ್ಬನ ಮುಗಿಸಿದ್ದೇವೆ ಅಷ್ಟೇ ತಿಳ್ಕೊಂಡ ಇವತ್ತು ನನಗೆ ಚಾಲನೆ ಮಾಡ್ಯಾರ ನನಗೆ ಚಾಲು ಮಾಡ್ಯಾರ ಅಂದ್ರೆ ಇವರೆಲ್ಲ ನಾವು ಒಂದೇ ಸಮಾಜದವರು ಇವರಿಗೆ ನಮ್ಮ ಸಮಾಜ ಬಗ್ಗೆ ಎಷ್ಟು ಕಳಕಳಿ ಐತಿ ಇವರು ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಉಪಯೋಗ ಅನ್ನೋದು ತಾವು ಅರ್ಥ ಮಾಡ್ಕೋಬೇಕು ದಯವಿಟ್ಟು ನಾವು ಯಾವತ್ತಿಗೂ ಪಕ್ಷಕ್ಕೆ ಮೋಸ ಮಾಡುವಂಥ ಕೆಲಸ ನಾವು ಮಾಡೋಂಗಿಲ್ಲ ಅದನ್ನ ಇಲ್ಲ ಯಾಕಂದ್ರೆ ನಿಮ್ಗೆ ಸಾಬೀತ್ ವಿತ್ ರಾರ್ಡ್ ಇವತ್ತು ಎಷ್ಟು ಸಾಹೇಬ್ರ ಎಪ್ಪ ನಮ್ಮ ಕ್ಷೇತ್ರದ ಮೂರು ಸಾವಿರ ಹೊರಟು ತಗೋತಾರೆ ನಾವು ಎಮ್ ಎಲ್ ಎ ಆಗಿ ನಾನು ಉಲ್ಟಾನ ಮಾಡೋದಾಗಿದ್ರೆ ನನಗೆ ಒಂದು ಇಪ್ಪತ್ತು ಸಾವಿರ ಫೋಟೋ ಹಾಕಕ್ಕೆ ಹಾಕಿದ್ದಿಲ್ಲ ಆಕಿತ್ತು ನನಗೆ ನಾನು ಮಾಡಬೇಕಾಗಿತ್ತೆ ನಾನು ಮಾಡಬೇಕಾಗಿತ್ತೆ ನಾನು ಇಪ್ಪತ್ತು ಸಾವಿರ ಓಟ್ ನೂರು ನೂರು ಹಾಕ್ತಿದ್ನು ಅದನ್ನು ಅಂತ ಕೆಲಸ ಮಾಡೋಂಗಿಲ್ಲ ದಯವಿಟ್ಟು ಸತೀಶ್ ಜಾರಕಿಹೊಳಿ ಸಾಹೇಬರು ಭಾಳ ದೊಡ್ಡ ಇಡ್ರು ಹೋದಾರು ಇಂಥ ಹೇಳಿಕೆ ಯಾಕೆ ಅವ್ರ ಭಾಯ್ ಬತ್ತಂತೂ ನನಗೆ ಗೊತ್ತಿಲ್ಲ ನಾವಾದರೂ ಭಾಳ ಪ್ರಾಮಾಣಿಕತೆ ಮಾಡಿದ್ದೀವಿ ಅವರು ತಮ್ಮ ಹೇಳಿಕೆ ಹೆಂಗೆ ಕೊಟ್ಟಾರೋ ಏನು ಯಾರ ಮಾತು ಕೇಳಿಕೊಟ್ಟಾರೋ ನನಗೆ ಗೊತ್ತಿಲ್ಲ ಅದಕ್ಕೆ ಬರುವಂಥದ್ದನ್ನು ಮಾಡಿದಾಗ ಸತೀಶ್ ಜಾರಕಿಹೊಳಿ ಸಾಹೇಬ್ರೆ ನಾನು ಏನು ಹೇಳೋಕ್ಕಂಗೆ ಜಾಸ್ತಿ ಹೇಳೋಕ್ ಹೇಳೋಕ್ಕೂ ಹೋಗಂಗಿಲ್ಲ ಅವರ ಭಾಳ ದೊಡ್ಡ ಲೀಡರ್ ಅದ ನಮ್ಮ ಜಿಲ್ಲಾದಾಗನೂ ಭಾಳ ದೊಡ್ಡ ಲೀಡರ್ ಅದ ಬರುವಂಥ ಚುನಾವಣೆದಾಗ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಬರ್ತಾವೆ ನಾವು ನಮ್ಮ ಮೀರಿ ನಮ್ಮ ಕ್ಷೇತ್ರದಾಗ ಪ್ರಾಮಾಣಿಕಲೇ ನಮ್ಮ ಪಕ್ಷ ಬರುವಂಥ ತರುವಂಥ ಕೆಲಸ ಮಾಡ್ತೀವಿ ಅವರು ಜಿಲ್ಲಾ ನಾಯಕರಾದವರು ಅವರೂ ಬರುವಂಥ ಚುನಾವಣೆದಾಗ ಬರುವಂಥ ಯಾವುದೇ ಚುನಾವಣೆ ಇರಲಿ ಜಿಲ್ಲಾ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಮುಂದಿನ ಯಾವ ಚುನಾವಣೆ ಇರಲಿ ಅರ್ಭಾವಿ ಮತ್ತು ಭೂಕಾಕದಾಗ ನಮ್ಮ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮತ್ತು ಈ ಸ್ಥಳೀಯವಾದ ಚುನಾವಣೆ ನಡೀತಾವಲ್ಲ ಯಾವ ಈ ಪುರಸಭೆ ಆಗಿರ್ಬೋದು ಇಂಥ ಒಂದು ಚುನಾವಣೆ ಆದಾಗ ಅಲ್ಲಿ ಒಂದು ನಮ್ಗ ಶಕ್ತಿ ಕೊಡುವಂಥ ಕೆಲಸ ಸನ್ಮಾನ್ಯ ಸತೀಶ್ ಜಾರ ಮಾಡಬೇಕಂತ ಹೇಳಿ ತಮ್ಮ ಮುಖಾಂತರ ಕೇಳ್ಬೋದು ಈಗ ಹೈಕ ಹೈಕಮಾಂಡ್ ನಾನು ಅವ್ರದ್ದು ಹೇಳ್ತೀನಿ ಅಂತ ಹೇಳ್ತಂದ್ರೆ ಹೇಳಿ ಅವರು ಎಷ್ಟು ಸಮಜಿ ಒಳಗೆ ತಗೊಂಡಿದ್ರೆ ಊಟ ಎಷ್ಟು ಕುಡಿಸೋರು ನಾ ಎಷ್ಟು ಒಳಗ ತೊಗೊಂಡಿದ್ದೆ ನಾ ಎಷ್ಟು ಲೀಡ್ ಕೊಡಿಸ್ ಎರಡು ಕೊಡಿನ ಪಾಪ ಅವ್ರ ಕೊಡ್ಲಿ ಹೈಕಮಾಂಡ್ ತಗೊಂಡ್ರಿ ಕೆಲವು ದಿನಗಳಲ್ಲಿ ಈ ಸರ್ ನಾನು ಏನ್ ಹೇಳಿದೆ ಈಗ ಅವ್ರಿಗೆ ನಮ್ಮ ಸಮಾಜಕ್ಕೆ ಅಂದ್ರೆ ಬಹಳ ಪ್ರೀತಿ ಅವ್ರಿಗೆ ಯಾಕಂತಂದ್ರೆ ಒಬ್ರನ್ನ ಜಾಸ್ತಿ ಹೋದ ಸಿಡಾಂಗ ಅವ್ರ ಅಂದ್ರೆ ಬೆಳಿಬಾರದು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡ ಇರ್ಬೇಕು ಅವ್ರ ದಿನ ಅವರು

ಯಕಾದ ನಾ ಮಾತಾಡಲಿಲ್ಲ ಅವರು ಮಾತಾಡಿದರು ನೀವು ಅವರನ್ನು ಕೇಳಬೇಕು ಯಾಕ ನಮ್ಮನ್ನೋರಿ ভোট ಕೊಟ್ರು ನೀವು ಯಾಕ ಅವರಿಗೆ ಹೈಕ ಮನೋದು ಕೊಡ್ತಾ ಇದ್ದೀರಿ ಅಂತ ನೀವು ಕೇಳಬೇಕು ಅವ್ರ ಕಡೆ ನೇ ಉತ್ತರ ಬಂತು ನನಗೆ ಸರ್ ಈಗ ಜಾತಿ ನಲ್ಲಿ ಚಿಕ್ಕೋಡಿ ಅಂತ ಹೇಳಿ ಚಿಕ್ಕೋಡಿ ಲೋಕಸಭೆನ ಕಾಂಗ್ರೆಸ್ ಅವರು ಗೆಲ್ಸ್ಕೊಂಡ್ರು ಅದೇ ಜಾತಿವಳಿ ಪ್ರಭಾವ ಬೆಳಗಾದು ಇದ್ದಿದ್ದು ಡಬಲ್ ಆಯ್ತೆ ಬಟ್ ಅಲ್ಲಿ ಗೆಲ್ಸ್ಕೊಂಡಂತ ಕೆಲಸ ಆಗಲಿಲ್ಲ ನಾನು ಚಿಕ್ಕೋಡಿ ಪಾರ್ಲಿಮೆಂಟ್ ಗೆ ಸಂಬಂಧಪಟ್ಟ ಮಾತ್ರ ಮಾತಾಡ್ತೀನಿ ಬಟ್ ನೀವು ಮಿನಿಸ್ಟರ್ ಆದರಲ್ಲ ಅಲ್ಲಿದು ಬೆಳಗಾದು ಹೇಳಬೇಕಲ್ಲ ಸರ್ ನೀವು ಇಲ್ಲ ಸರ್ ಸ್ವಾರಿ ಯಾಕಂದ್ರೆ ನನಗೆ ನಾನು ನನ್ನ ನಿಮಿಟೇಷನ್ ಒಳಗೆ ಮಾತಾಡ್ತೀನಿ ನಾ ಬೇಕಾದ್ರೆ ನಾನು ಈಗ ನಾವು ರಾಜಕೀಯ ಭಾಳ ಹಳಿದ್ ನನಗೆ ಯಾಕಂದ್ರೆ ಎರಡು ಸಾವಿರದ ನಾಲ್ಕರಿಂದ ನಾನು ರಾಜಕಾರಣದಲ್ಲಿದೆ ನೋಡ ಕಾರಣಗಳಿಂದ ನಾನು ಎರಡು ಸಾವಿರದ ನಾಲ್ಕರ ನನಗೆ ಚುನಾವಣೆ ಟಿಕೆಟ್ ಲಾಸ್ಟ್ ಮುಂಬತ್ತು ತಪ್ಪಿಸುವಂಥ ಕೆಲಸ ಆಯಿತು ಎರಡು ಸಾವಿರದ ಹದಿನೆಂಟೊಳಗೆ ಅಂತ ನನಗೆ ಓಟ್ ಆಯಿತು ಬಟ್ ಹದಿಮೂರು ಒಳಗೆ ಸೋಲು ಹದಿಮೂರು ಹದಿಮೂರೊಳಗು ನಾನು ಕಂಟೆಸ್ಟ್ ಮಾಡಿದೆ ಬಿ ಜೆ ಪಿಂದ ಅವಾಗು ಸೋಲ್ತೀನಿ ಹದಿನೆಂಟು ನಂಗೆ ಟಿಕೆಟ್ ಕೈ ಹದಿನೆಂಟು ನೂರು ತನಕ ಟಿಕೆಟ್ ಸಿಗಲಿಲ್ಲ ಏನೋ ಜನರ ಆಶೀರ್ವಾದ ನಮ್ಮ ಕ್ಷೇತ್ರ ಜನರ ಆಶೀರ್ವಾದ ಇಪ್ಪತ್ತೆರಡರ ಇಪ್ಪತ್ತ್ ಮೂರು ಚುನಾವಣೆ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತ್ತು ಅದರ ನನ್ನ ಜನರ ಆಶೀರ್ವಾದಿಂದ ಗೆದ್ದು ಬಂದಿದ್ದೀನಿ ಸರ್ ನಂದು ಕ್ಲಿಯರ್ ಆಗಿ ನಾನು ಕೇಳಿ ನಮ್ಮನ್ನು ತುಳಿಯುವಂಥ ಕೆಲಸ ಅವ್ರು ಮಾಡಿ ಯಾಕಂದ್ರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲರೂ ನಾನು ಹೇಳಿದೆ ಈಗ ಅವ್ರ ಪರಿಸ್ಥಿತಿ ಮಗುರು ಮತ್ತಿನ ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತೊಗೊಂಡು ಬಂದ್ರಪ್ಪ ಇವರು ತಂದ್ರೆ ಇವತ್ತು ಸ್ವತಃ ಸ್ಟೇಜ್ ಮೇಲೆ ಹೇಳಿ ಹೇಳಿಸ್ತಾರೆ ಅವ್ರನ್ನ ನಾನು ಮುಂದಿನ ಚುನಾವಣೆಗೆ ನಾನು ಅಂತ ಹೇಳಿ ಹೇಳ್ತಾರೆ ಪಾಪ ಆ ವ್ಯಕ್ತಿ ಮಾನಸಿಕತೆಗೆ ಎತ್ತೆ ಇದನ್ನ ಆಗಿರ್ಬೇಕು ಹೇಳಿ ನೋಡೋಣ ಹೆಣ್ಣು ಸರ ಕಂಟೆಸ್ಟ್ ಮಾಡಿದವ ಪಾಪ ತಿರ್ಗಾಡಿದವ ಈ ಕ್ಷೇತ್ರದಾಗ ಎಷ್ಟ ಆಗಿರೋ ಕ್ಷೇತ್ರದಾಗ ಒಂದು ಅದಂಥ ಒಂದು ಇದನ್ನ ಇಟ್ಕೊಂಡು ತಿರ್ಗಾಡೋಕೆಂಥದ್ದೆ ಮತ್ತು ಇವ್ರು ಬೆಳೆಸ್ಬೇಕಾಗಿತ್ತಂದ್ರೆ ಆದರೆ ಹಾಗೆ ಹೇಳ್ತೀವಿ ಯಾಕೆ ಉಪಸ್ತಿದ್ದರು ಸರ್ ನನಗೆ ಅವಶ್ಯಕತೆ ಏನೈತೆ ನನ್ನ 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 ಕ್ಷೇತ್ರದಾಗ ನಂಗೆ ಎಷ್ಟು ಲೀಡ್ ತೊಗೊಂಡ್ಬರ್ಬೇಕು ಸಿಕ್ಕೈತೆ ನನಗೆ ಈಗ ಒಬ್ಬ ಎಮ್ ಎಲ್ ಎ ಆದವ್ರ ಮ್ಯಾಗ ಆರೋಪ ಮಾಡಬೇಕಂತಂದ್ರೆ ರಿಕಾರ್ಡ್ ಬೇಕಾಗಿ ಓಟ್ ಕಣ್ಣಿಗೆ ಬಂದವಪ್ಪ ಅಂತಂದ್ರೆ ಅವ್ರು ನನಗೇನಾಗುತ್ತೆ ಹೇಳ್ಬೇಕು ನನಗೆ ಕೇಳಬೇಕು ಯಾಕೆ ಮಾ ಯಾಕೆ ಆಗಲಿಪ್ಪ ಅಂತ ಕೇಳಬೇಕು ನನಗೆ ಕೊಟ್ಟಿದಾಗ ನಮ್ಮ ಕ್ಷೇತ್ರ ಜನ ಇಪ್ಪತ್ತು ಎರಡು ಸಾವಿರ ಲೀಡ್ ಕೊಟ್ಟಾರೆ ಅದೇ ನನ್ನ ಕೇಳ ಹೈಕಮಾಂಡ್ ಹೇಳುವಂಥ ಅವಶ್ಯಕತೆ ಏನಿಲ್ಲ ನಾನು ಕೇಳತ್ತೆ ಏನು ಕೇಳೋಕೆ ನೋಡು ನಾನು ಹಂಗೆ ಹೈಕಮಾಂಡ್ ಏನು ಕೇಳೈತೆ ನಾನು ಮೈನಸ್ ಆದ್ರೆ ಕೇಳಬೇಕಾ ಕಮ್ಮಿ ಆದ್ರೆ ಕೇಳಬೇಕಾ ನಾ ಇಪ್ಪತ್ತೆರಡು ಸಾವಿರ ಲೀಡ ಕೊಟ್ಟಿವಲ್ಲ ನಮ್ಮ ಕ್ಷೇತ್ರ ಜನ ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟಾರೆ ಸರ್ ನಿಮ್ದು ಮತ್ತೆ ಜಾರಿಕೆದು ಚುನಾವಣೆಗಿಂತ ಮುಂಜರ ಮಾತುಕತೆ ಏನಿಲ್ಲ ಏನಿಲ್ಲ ಅವರು ಮೊದಲಿಂದ ಅವ್ರ ಸಿಸ್ಟಮ್ ಏನು ಗೊತ್ತಿಲ್ಲ ನಾನು ಅವ್ರ ಅವರಾಗ ಸ್ವತಃ ನನಗೆ ಹೇಳಿದ್ದರು ನಿನ್ನ ಚುನಾವಣೆದಾಗಿ ಇವ್ರು ಮಾಡಿಲ್ಲ ಇವರು ಮಾಡಿಲ್ಲ ಘಾಟ್ಗಿ ಅವರು ಮಾಡಿಲ್ಲ ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ಅಂತ ಹೇಳಿದ್ರು ಮತ್ತು ಇನ್ನು ಬಂದಾಗ ಅವ್ರನ್ನೇ ಕರ್ಕೊಂಡು ತಿನ್ನೋ ಅಂತ ಕೆಲಸ ಮೊದ್ಲಿಂದ ಮಾಡ್ತಾರೆ ಈಗ ಈಗೂ ಮಾಡ್ತಾರೆ ಅದಕ್ಕೆ ಅದಕ್ಕೂ ನನಗೆ ಗೊತ್ತಿಲ್ಲ ರಾಹುಲ್ ಹನುಮನ್ ಸರ ಅಲ್ಲಿ ಪ್ರಚಾರ ಮಾಡಿಲ್ಲ ಘಾಟ್ಗೆ ಅವರೆಲ್ಲ ಗಂಗಾಪತಿ ನಾನು ಯಾರ ಕ್ಷೇತ್ರದಾಗ ತಿರುಗಾಡಿರೂ ಗೊತ್ತಿಲ್ಲ ನಾನು ಮೂರು ರೌಂಡ್ ಹಾಕಿದ್ದೆ ಪ್ರತಿ ಒಂದು ಗಡಿಗೂ ಮೂರು ಮೂರು ರೌಂಡ್ ಹಾಕಿದ್ದೆ ಮೂರು ರೌಂಡ್ ಹಾಕಿದ್ರೆ ಅವ್ರಿಗೆ ಡೌಟ್ ಇಡಬೇಕಂದ್ರೆ ಇವನೇನು ಮಾಡಿಲ್ಲ ತಮ್ಮನೋ ಮಾಡಿಲ್ಲ ರೌಟ್ ಅಂದ್ರೆ ಬೋಟೆಂಗೆ ಬಿದ್ದವು ರೀ ಅದೇ ಈ ಅವರು ಪ್ರಚಾರ ಮಾಡಿದ್ದಾರೆ ಕಾಂಗ್ರೆಸ್ ಪರವಾಗಿ ಘಾಟ್ಗೆ ಅವರು ಎಷ್ಟು ಲೀಡ್ ಬಿದ್ದಾರೋ ಸರ ಅದು ನೀವು ಹೇಳ್ತೀರಿ ಈಗ ಅವ್ರಿಗೆ ಅನಿಸ್ತಿರ್ಬೇಕು ಏನೋ ಅದೇ ಹೇಳ್ತಾರೆ ಘಾಟ್ಗಿ ಅವರ ತಮ್ಮ ಶರ್ಮದಿಂದ ಲೀಡಾಗಿತ್ತಂತೀರಿ ಷೇರು ಜನ ಹೇಳ್ಬಿಟ್ಟಿರಲಿಲ್ಲ ಅದಕ್ಕೆ ನಾವ ನೀವು ಹೇಳ್ಬೇಕಿತ್ತು ಷೇರು ಜನ ಓಕೆ ಸರ್ ಓಕೆ